ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಕೊಂಡಿರುವಂತ ಹೆಣ್ಮಕ್ಳಿಗೆ, ಗಾರ್ಮೆಂಟ್ಸ್ ಹೋಗುವಂತ ಹೆಣ್ಮಕ್ಳಿಗೆ, ಪುಣ್ಯಕ್ಷೇತ್ರಗಳಿಗೆ ಹೋಗುವಂತ ಹೆಣ್ಮಕ್ಳಿಗೆ ವಿಶೇಷವಾಗಿ ಈ ಒಂದು ಶಕ್ತಿ ಯೋಜನೆಯನ್ನ ಮಾಡಿ ಇಡೀ ರಾಜ್ಯದಲ್ಲಿ ಎಲ್ಲ ತಾಯಂದಿರ ಮನಸ್ಸನ್ನ ಗೆದ್ದಿರುವಂತ ನಮ್ಮ ಕಾಂಗ್ರೆಸ್ ಪಕ್ಷ ನಾವು ಮನಸ್ಫೂರ್ತಿಯಾಗಿ ಆಶೀರ್ವಾದಿಸುತ್ತಾ ಇವತ್ತೊಂದು ಚುನಾವಣೆಯನ್ನ ಎದುರಿಸ್ತಾ ಇದೀವಿ. ಆ ಚುನಾವಣೆಯನ್ನ ಯಾವ ರೀತಿ ಎದುರಿಸ್ಬೇಕು ಅಂದ್ರೆ, ವಿಶೇಷವಾಗಿ ಕೆಜಿಎಫ್ ಕ್ಷೇತ್ರದವರು, ನಮ್ಮ ಕೋಲಾರ ಜಿಲ್ಲೆಯವರು ಯಾವ ದೂರದೃಷ್ಟಿಯಿಂದ ಚುನಾವಣೆಯನ್ನ ಎದುರಿಸ್ಬೇಕು ಅಂತ ಆಲೋಚನೆ ಮಾಡಿದಾಗ, ನಮ್ಮ ಕ್ಷೇತ್ರಕ್ಕೆ ಸರ್ಕಾರ ಹತ್ತು ತಿಂಗಳಲ್ಲಿ ಯಾವ ಸಾಧನೆಯನ್ನ ಮಾಡಿದೆ, ಯಾವ ರೀತಿ ರೈತರ ಬಗ್ಗೆ, ವಿದ್ಯಾವಂತರ ಬಗ್ಗೆ, ನಿರುದ್ಯೋಗಗಳ ಬಗ್ಗೆ ಕಳಕಳಿಯಿಂದ ಒಂದು ನಿರ್ಧಾರವನ್ನ ತಗೊಂಡಿದೆ, ಒಂದು ಕಳಕಳಿಯಿಂದ ಜವಾಬ್ದಾರಿಯ ಹೆಜ್ಜೆಯನ್ನ ಇಟ್ಟಿದೆ ಅನ್ನುವಂಥದ್ದನ್ನ ತಿಳ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ಬೇಕು. ವಿಕೋಟ ಮಾರ್ಗದಲ್ಲಿ ಕ್ಷೇತ್ರದ ದೇವಮೂಲೆಯಲ್ಲಿ ಇಪ್ಪತ್ತೈದು ಎಕರೆ ಜಾಗವನ್ನ ಎಪಿಎಂಸಿ ಮಾರ್ಕೆಟ್ ಅನ್ನ ಮಾಡಿ, ಇಡೀ ನಮ್ಮ ಜಿಲ್ಲೆಯಲ್ಲಿ ಎಪಿಎಂಸಿ ಮಾರ್ಕೆಟ್ ಇಷ್ಟು ವಿಶೇಷವಾಗಿರುವಂತದ್ದಿಲ್ಲ, ಇಡೀ ರಾಜ್ಯಕ್ಕೆ ಹೈಟೆಕ್ ಮಾರ್ಕೆಟ್ ಅನ್ನ ಮಾಡಿ. ಆ ಕಡೆ ಆಂಧ್ರ ಗಡಿ ಭಾಗದಲ್ಲಿ ವಿಕೋಟ ಇದೆ. ವಿಕೋಟದಲ್ಲಿ ಒಂದು ಒಂದು ಸಂಕಲ್ಪವನ್ನ ಮಾಡಿದೆ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಂಕಲ್ಪವನ್ನ ಮಾಡಿದೆ. ವಿಶೇಷವಾಗಿ ರೈತರನ್ನ ರಕ್ಷಣೆ ಮಾಡಬೇಕು, ರೈತರ ಬೆಲೆಗಳಿಗೆ ಬೆಂಬಲ ಬೆಲೆವನ್ನ ಸಿಗ್ಬೇಕು, ರೈತರು ಕುಸಿದೋಗ್ಬಾರ್ದು. ಎಂತ ಕಷ್ಟದ ಪರಿಸ್ಥಿತಿಯಲ್ಲಿ ಹೂವನ್ನ ಬೆಳೆಯುವಂತ ರೈತರು, ತರಕಾರಿಯನ್ನ ಬೆಳೆಯುವಂತ ರೈತರು, ಟೊಮಾಟೋವನ್ನ ಬೆಳೆಯುವ ರೈತರು, ಯಾವುದೇ ಬೆಳೆಗಳನ್ನ ಬೆಳೆದ್ರು, ಮಾವು ಬೆಳೆಯುವಂತ ರೈತರು, ಹೂವ ಬೆಳೆಯುವಂತ ರೈತರು, ವಿಶೇಷವಾಗಿ ಅವರನ್ನ ಕಾಪಾಡ್ಬೇಕು, ಅವರ ಬದುಕುಗಳನ್ನ ಬಹಳ ಸರಿದಾರಿಯಲ್ಲಿ ನಡೆಸ್ಬೇಕು ಅಂತ ದೂರದೃಷ್ಟಿಯಿಂದ ಯಾರೋ ನಮ್ಮ ಈ ಭಾಗದ ರೈತರು, ಕೋಲಾರ ಜಿಲ್ಲೆಯ ವಿಶೇಷವಾಗಿರುವಂತ ರೈತರು ವಿಕೋಟ ಬಿಟ್ರೆ ಚೆನ್ನೈ ಮಾರ್ಗವಾಗಿ ಮಾರ್ಕೆಟ್ ಅನ್ನ ಹುಡ್ಕೊಂಡು ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ರು. ಇದೊಂದು ದೂರದೃಷ್ಟಿಯಿಂದ ನಮ್ಮ ಸರ್ಕಾರ ಆಲೋಚನೆ ಮಾಡಿ ಒಂದು ಒಳ್ಳೆಯ ಆಲೋಚನೆಯನ್ನ ಮಾಡಿದೆ. ವಿದ್ಯಾವಂತರಿಗೆ, ವಿಶೇಷವಾಗಿ ಯುವಕರಿಗೆ ಎಷ್ಟೋ ವರ್ಷಗಳಿಂದ ಈ ಭಾಗದಲ್ಲಿ ಐವತ್ತು ವರ್ಷಗಳಿಂದ ಒಂದು ಉದ್ಯೋಗವನ್ನ ಆರಿಸಿ ಹೋಗ್ಬೇಕಂದ್ರೆ ಗ್ರಾಡ್ಯು ಗ್ರಾಜುಯೇಟ್ಸ್ ಇದ್ದಾರೆ. ಪ್ರತಿ ಕುಟುಂಬದಲ್ಲಿ, ಪ್ರತಿಯೊಬ್ಬ ರೈತರ ಕುಟುಂಬದಲ್ಲಿ, ಕಾರ್ಮಿಕರ ಕುಟುಂಬದಲ್ಲಿ, ಬಡವರ ಕುಟುಂಬದಲ್ಲಿ ಒಬ್ಬರಿಂದ ಇಬ್ಬರು ಮೂರು ಜನ ಗ್ರಾಜುಯೇಟ್ಸ್ ಇದ್ದಾರೆ. ಆದ್ರೆ ಆ ಗ್ರಾಜುಯೇಟ್ಸ್ಗೆ ಅವ್ರು ಓದಿರೋ ತಕ್ಕಂತ ಯಾವುದೇ ಉದ್ಯೋಗಗಳು ನಮ್ಮ ಈ ಭಾಗದಲ್ಲಿ ಇರ್ಲಿಲ್ಲ. ಐವತ್ತರವತ್ತು ವರ್ಷಗಳಲ್ಲಿ ಯಾವುದೇ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಯಾವುದೇ ಸರ್ಕಾರಗಳು ಮಾಡದೇ ಇರುವಂತ ವಿಶೇಷವಾಗಿರುವಂತ ಜವಾಬ್ದಾರಿ ಕೆಲಸ ನಮ್ಮ ಸರ್ಕಾರ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರವನ್ನ ಹಿಡಿದಾಗ ಸಾವಿರ ಎಕರೆ ಜಾಗವನ್ನ ಸಾವಿರ ಎಕರೆ ಜಾಗ ಸಾವಿರ ಎಕರೆ ಜಾಗವನ್ನ ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡ್ಲಿಕ್ಕೆ ಸರ್ಕಾರ ಮುಂದೆ ಬಂದು ಜವಾಬ್ದಾರಿಯಾಗಿ ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ, ಅಂದ್ರೆ ಸರ್ಕಾರದ ಬೆಲೆ ನಿಗದಿ ಮಾಡಿದ್ಮೇಲೆ, ಅಂದ್ರೆ ಲ್ಯಾಂಡ್ ವ್ಯಾಲ್ಯೂ ನಿಗದಿ ಮಾಡಿದ್ಮೇಲೆ ಇಪ್ಪತ್ಮೂರು ಕೋಟಿ ಅನುದಾನವನ್ನ ಸರ್ಕಾರಕ್ಕೆ ಕಟ್ಟಿ, ಅಂದ್ರೆ ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ ಕಟ್ಟಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಅಂದ್ರೆ ಕೆ ಡಿ ಬಿಗೆ ಹಸ್ತಾಂತರವನ್ನ ಮಾಡುವಂತದನ್ನ ಹತ್ತು ತಿಂಗಳಲ್ಲಿ ವಿಶೇಷವಾಗಿರುವಂತ ಒಂದು ಯಶಸ್ವಿ ಯೋಜನೆಯನ್ನ ಫಲದಾಯಕವಾಗಿ ಈ ಭಾಗದ ವಿಶೇಷವಾಗಿ ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ವಿದ್ಯಾವಂತರ ಬಗ್ಗೆ, ಹೆಣ್ಮಕ್ಕಳ ಬಗ್ಗೆ ಕಾಳಜಿ ಇಟ್ಕೊಂಡು ಇದೊಂದು ಯಶಸ್ವಿ ಯೋಜನೆಯನ್ನ ಫಲದಾಯಕವಾಗಿ ಮಾಡಿದೆ ಅಂತ ಹೆಮ್ಮೆಯಿಂದ ನಾನು ನನ್ನ ಸರ್ಕಾರದ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಐವತ್ತು ವರ್ಷಗಳಿಂದ ನರಕವನ್ನ ಅನುಭವಿಸಿದೀವಿ, ಕಷ್ಟಗಳನ್ನ ಅನುಭವಿಸಿದೀವಿ, ಅಗ್ನಿ ಪರೀಕ್ಷೆಗಳನ್ನ ಅನುಭವಿಸಿದೀವಿ. ಟ್ರೈನ್ ಮುಖಾಂತರ ಹತ್ತು ಇಪ್ಪತ್ತು ಸಾವಿರ ಜನ ಈ ಕಡೆ ಭಾಗದಲ್ಲಿ ಓದಿರುವಂತ ನಿರುದ್ಯೋಗಿಗಳು ತಮ್ಮ ಕುಟುಂಬವನ್ನ ಕಾಪಾಡ್ಲಿಕ್ಕೆ, ರಕ್ಷಣೆ ಮಾಡ್ಲಿಕ್ಕೆ ಪ್ರತಿದಿನ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಪ್ರಯಾಣ ಮಾಡಿ ತನ್ನ ಕುಟುಂಬಗಳನ್ನ ಗೌರವವಾಗಿ ಕಾಪಾಡಿಕೊಂಡಿರುವಂತ, ಸ್ವಾಭಿಮಾನವಾಗಿ ಜೀವನವನ್ನ ಸಾಗಿಸಿರುವಂತ ಕುಟುಂಬಗಳಿಗೆ ಇದೊಂದು ಫಲದ, ಇದೊಂದು ಆಶಾದಾಯಕವಾಗಿರುವಂತಹ ಒಂದು ಭರವಸೆ ಜೊತೆಯಲ್ಲಿ ಒಂದು ಸಾವಿರ ಎಕರೆ ಜಾಗ ಇಂಡಸ್ಟ್ರಿಯಲ್ ಟೌನ್ಶಿಪ್ಗೆ ರಿಸರ್ವ್ ಮಾಡಿರುವಂತದ್ದು ಚರಿತ್ರೆಯ ಪುಟಗಳಲ್ಲಿ, ಸುವರ್ಣಾಕ್ಷರಗಳಲ್ಲಿ ಕೆಜಿಎಫ್ ಜನತೆ ನೆನೆಸ್ಕೋಬೇಕು. ಕಾಂಗ್ರೆಸ್ ಪಕ್ಷನ ಮರೆಯಲಾಗದೇ ಇರುವಂತ ಸೇವೆಯನ್ನ ಮಾಡಿದ್ದಾರೆ. ಈ ಸೇವೆ ಮಾಡಿರೋದಕ್ಕೆ ನಾವು ಕಾಂಗ್ರೆಸ್ ಪಕ್ಷದ ಋಣ ತೀರಿಸ್ಬೇಕಾ ಇಲ್ವಾ? ಕಾಂಗ್ರೆಸ್ ಪಕ್ಷದ ಋಣ ತೀರಿಸ್ಬೇಕಾ ಇಲ್ವಾ? ಕೆಜಿಎಫ್ ಕ್ಷೇತ್ರದವರು ಕಾಂಗ್ರೆಸ್ ಪಕ್ಷದ ಋಣ ತೀರಿಸ್ಬೇಕಾ ಇಲ್ವಾ? ನಮ್ಮ ಮಕ್- ನಮ್ಮ ಮನೆಯಲ್ಲಿ ಗ್ರಾಜುಯೇಟ್ಸ್ ಇದ್ದಾರೆ, ನಿಮ್ಮ ಮನೆಯಲ್ಲಿ ಗ್ರಾಜುಯೇಟ್ಸ್ ಇದ್ದಾರೆ. ಮುಂದೆ ಭವಿಷ್ಯದಲ್ಲಿ ಇಲ್ಲಿ ನೂರಾರು ಕಂಪನಿಗಳು ಕೆಜಿಎಫ್ ಭಾಗದಲ್ಲಿ ಬರುತ್ತೆ. ಕೋಲಾರಲ್ಲಿ ಕಂಪನೀಸ್ ಬಂದಿದ್ದಾವೆ, ವಿಸ್ಟನ್ ಕಂಪನಿ ಕೋಲಾರಲ್ಲಿ ಬಂದಿದೆ, ನರ್ಸಾಪುರದಲ್ಲಿ ಬಂದಿದೆ, ಮಾಲೂರಲ್ಲಿ ಬಂದಿದೆ, ವೈಟ್ ಫೀಲ್ಡ್ ಅಲ್ಲಿ ಬಂದಿದೆ, ಬೆಂಗಳೂರಲ್ಲಿದೆ. ಆದ್ರೆ ಕೆಜಿಎಫ್ ಅಲ್ಲಿ ಯಾವತ್ತೂ ಇಂಡಸ್ಟ್ರೀಸ್ ಬರ್ಲಿಲ್ಲ. ಆದ್ರೆ ಬರೋ ಆರ್ ತಿಂಗಳ ಅಲ್ಲಿ ಹಂತ ಹಂತವಾಗಿ ಇಂಡಸ್ಟ್ರೀಸ್ ಕೆಜಿಎಫ್ ಗೆ ಕಾಲಿಡುತ್ತೆ. ಮಹಾಲಕ್ಷ್ಮಿ ಒಲಿತಾಳೆ. ಈ ಭಾಗದಲ್ಲೆಲ್ಲ ರೆವಿನ್ಯೂ ವ್ಯಾಲ್ಯೂಸ್ ಅದಾದ್ಮೇಲೆ ಜಮೀನ್ಗೆ ಒಳ್ಳೆ ಬೆಲೆ ಬಂದಿದೆ. ಯಾವ ರೈತರು ಕೂಡ ಅವ್ರ ಜಮೀನನ್ನ ಕಳ್ಕೋಬಾರ್ದು ಅಂತ ನಾನು ಮನವಿ ಮಾಡ್ತಾ, ಜಮೀನುಗಳು ಯಾರ ರೈತರು ಕಳ್ಕೋಬಾರ್ದು. Bangalore to Chennai industrial corridor project ಎಲ್ಲೆಲ್ಲಿ ಬಂದಿದೆ, ಯಾವ್ಯಾವ ಪಂಚಾಯತಿಯಾಗಿ ವಿಶೇಷವಾಗಿ ಆರು ಏಳು ಪಂಚಾಯತಿಯಲ್ಲಿ ಹಾದು ಹೋಗಿದೆ ವಿಕೋಟ ಮಾರ್ಗವಾಗಿ. ಯಾರೋ ರೈತರು ಅವ್ರ ಜಮೀನನ್ನ ಮಾರ್ಕೊಳ್ಳೋ ಅಂತ ತಪ್ಪು ಕೆಲಸ ಮಾಡಬಾರ್ದು ಅಂತ ರೈತರಲ್ಲಿ ಒಂದು ಮನವಿ ಮಾಡ್ತಾ, ನನ್ನ ಎದುರುಗಡೆ ನಿಂತಿರುವಂತ ಓಲ್ಡ್ ಮೆಡ್ರಾಸ್ ರೋಡ್ ನಲ್ವತ್ತೈವತ್ತು ವರ್ಷಗಳಿಂದ ಹಾಕಿರ್ಲಿಲ್ಲ. ಒಂದು ಕೋಟಿ ಅನುದಾನದಲ್ಲಿ ನಾನು ಓಲ್ಡ್ ಮೆಡ್ರಾಸ್ ರೋಡ್ ಅನ್ನ ಮಾತು ಪ್ರಕಾರ ಚುನಾವಣೆ ಆದ ಒಂದು ವರ್ಷದೊಳಗಡೆ ಗ್ರಾಂಟ್ಸ್ ತಂದು ಟೆಂಡರ್ ಮಾಡಿ ನಾವು ಆ ಕೆಲಸನ ಹರಿಸಿದೀನಿ. ಅದು ಇವತ್ತು ಸಾಕ್ಷಿಯಾಗಿ ನಿಮ್ ಕಣ್ಮುಂದೆ ಇದೆ. ನಾನು ಇನ್ನೂ ಕೂಡ ಡಬಲ್ ರೋಡ್ ಅನ್ನ ನಾನು ಐಪಲ್ಲಿ ಕಟ್ಟೋವರೆಗೂ ನಾನು ರಸ್ತೆ ಮಾಡ್ತೀನಿ, ಅಗಲೀಕರಣ ಮಾಡ್ತೀನಿ ಅಂತ ನಿಮ್ಗೆ ಮಾತು ಕೊಟ್ಟಿದ್ದೆ. ಆ ಎಲ್ಲಾ ಕೆಲಸನೂ ಕೂಡ ಯಶಸ್ವಿಯಾಗಿ ಕಳೆದ ಐದು ವರ್ಷಗಳಲ್ಲಿ ರಸ್ತೆಗಳನ್ನ ಅಭಿವೃದ್ಧಿ ಮಾಡಿದೀನಿ. ಏನು ನನಗೆ ಶಕ್ತಿ ಕೊಟ್ಟು ಆಶೀರ್ವಾದ ಮಾಡಿ ಈ ಭಾಗದ ನೀವು ನನ್ನನ್ನ ಬೆಂಬಲಿಸಿ ನನ್ನ ಆಶ್ರಯಕ್ಕೆ ನಿಂತು ಕಾಂಗ್ರೆಸ್ ಪಕ್ಷಕ್ಕೆ ಗೌರವನ ತಂದುಕೊಟ್ಟಿದ್ದೀರಾ. ಕಾಂಗ್ರೆಸ್ ಪಕ್ಷಕ್ಕೆ ಗೌರವ ತಂದಾದ್ಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷನೂ ಕೂಡ ಅಧಿಕಾರಕ್ಕೆ ಬಂದಾದ್ಮೇಲೆ ಈ ಭಾಗದ ರೈತರನ್ನ ಗೌರವವಾಗಿ ನೋಡಿದೆ, ಈ ಭಾಗದ ವಿದ್ಯಾವಂತರನ್ನ ವಿಶೇಷವಾಗಿ ಗೌರವವನ್ನ ನೋಡಿದೆ ಅನ್ನುವಂತ ವಿಚಾರನ ಮನದಟ್ಟು ಮಾಡ್ಕೋಬೇಕು ಅಂತ ಹೇಳ್ತಾ ನಾನು ಇವತ್ತು ಅಧಿಕೃತವಾಗಿರುವಂತ ಗೌತಮ್ ನನ್ನ ಸೋದರ ಸಮಾನರಾಗಿರುವಂತ ಅಭ್ಯರ್ಥಿಗೆ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಂದು ಕುಟುಂಬನ ರಕ್ಷಣೆ ಮಾಡ್ತಾ ಇರೋದೇ. ಆದ್ರೆ ನಿಮ್ಮ ಕುಟುಂಬಕ್ಕೆ ಮತ್ತೆ ಐದು ವರ್ಷಗಳ ಕಾಲ ಈ ಗ್ಯಾರಂಟಿ ಕಾರ್ಯಕ್ರಮಗಳ ಸಹಕಾರ ನಿಮ್ಗೆ ಬೇಕಾಗಿದ್ರೆ ಈ ಗ್ಯಾರಂಟಿ ಯೋಜನೆಗಳು ಪ್ರತಿ ಕುಟುಂಬನ ಪೋಷಣೆ ಮಾಡ್ತಾ ಇದೆ, ರಕ್ಷಣೆ ಮಾಡ್ತಾ ಇದೆ, ಗೌರವವಾಗಿ ಕಾಂಗ್ರೆಸ್ ಪಕ್ಷ ಪ್ರತಿಯೊಬ್ಬರನ್ನು ನೋಡ್ತಾ ಇದೆ ಅಂದ್ರೆ ನೀವು ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತೀರಾ ಅಂದ್ರೆ ಕೈ ಎತ್ತಬೇಕು. ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತೀರಾ? ಯಾಕಮ್ಮ ಹೆಣ್ಮಕ್ಳಿಗೆ ಎರಡ್ ಸಾವಿರ ನಿಮ್ಮ ಅಕೌಂಟ್ ಬರ್ತಾ ಇಲ್ವಾ? ಯಾವ ಹೆಣ್ಮಕ್ಳಿಗೂ ಎರಡ್ ಸಾವಿರ ನಿಮ್ಮ ಅಕೌಂಟ್ ಬರ್ತಾ ಇಲ್ವಾ? ಹೆಣ್ಮಕ್ಳಿಗೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರ ನಿಮ್ಮ ಅಕೌಂಟ್ಗೆ ಕೊಡ್ತಾ ಇಲ್ವಾ? ಕೊಡ್ತಾ ಇದ್ರೆ ದಯಮಾಡಿ ಗೌರವವಾಗಿ ಕೈ ಎತ್ತಿ. ಗೌರವವಾಗಿ ಕಾಂಗ್ರೆಸ್ ಪಕ್ಷ ನಿಮ್ಮ ಅಕೌಂಟ್ಗೆ ಪ್ರತಿ ತಿಂಗಳು ಎರಡು ಎರಡು ಸಾವಿರ ಕೊಡ್ತಾ ಇದ್ರೆ ಗೌರವವಾಗಿ ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತೀನಿ ಅಂತ ಕೈ ಎತ್ತಬೇಕು ಅಂತ ಹೇಳ್ತಾ, ವಿಶೇಷವಾಗಿ ಈ ಭಾಗದಲ್ಲಿ ರೈತರು, ಗ್ರಾಮ ಪಂಚಾಯತ್ ಸದಸ್ಯರು, ನಮ್ಮ ಮುಖಂಡರು, ಕಾರ್ಯಕರ್ತರು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದೀರಾ. ಬೂತ್ ಮಟ್ಟದಲ್ಲಿ ನಿಂತು ಕಾಂಗ್ರೆಸ್ ಪಕ್ಷನ ಗೌರವನ ಕಾಪಾಡ್ತೀರಾ. ಎಷ್ಟೇ ಕಷ್ಟ ಬಂದ್ರು ಕೇಸುಗಳು ಹಾಕ್ಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಕೊಟ್ಕೊಂಡು ಕಾಂಗ್ರೆಸ್ ಪಕ್ಷನ ಗೌರವ ಉಳಿಸೋದು ನೀವೇ, ರಕ್ಷಣೆ ಮಾಡೋದು ಗೌರವ, ಮಾನ ಪ್ರಾಣ, ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯ ಪ್ರಾಣ ಉಳಿಸೋದು, ಕಾಂಗ್ರೆಸ್ ಪಕ್ಷದ ಮಾನ ಉಳಿಸೋದು ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಅಂತ ಹೇಳ್ತಾ ಅಧಿಕೃತವಾಗಿರುವಂತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರುವಂತ ಸೋದರ ಸಮಾನರಾಗಿರುವಂತ ಗೌತಮ್ ಅವರು ಈ ವೇದಿಕೆಯನ್ನ ಉದ್ದೇಶಿಸಿ ಎರಡ್ ಮಾತು ಮಾತಾಡ್ತಾರೆ ಅಂತ ಹೇಳಿ.
ಬಾರಿ ಶಾಸಕರಾಗಿರುವಂತ ನಮ್ಮ ರೂಪಕಲಾ ಮೇಡಮ್ ಅವರೇ, ಜಯಸಿಂಹ ಕೃಷ್ಣಪ್ಪನವರೇ, ರಾಧಾಕೃಷ್ಣ ಅವರೇ, ವಿಜಯರಾಘವ ರೆಡ್ಡಿ ಅವರೇ, ಇನಾಯತುಲ್ಲಾ ಅವರೇ, ಅವರೇ.
ಕೆಪಿಸಿಸಿ ಜನರಲ್ ಸೆಕ್ರೆಟರಿ ಅಂತ ಕಾರ್ತಿಕ್ ರವರೇ ಮತ್ತು ಎಲ್ಲ ಮುಖಂಡರುಗಳೇ, ಆಗಮಿಸಿರುವಂತ ಎಲ್ಲ ಪಂಚಾಯಿತಿಯ ಅಧ್ಯಕ್ಷರುಗಳೇ, ಸದಸ್ಯರುಗಳೇ, ಕೆಪಿಸಿಸಿ ಸದಸ್ಯರುಗಳೇ, ಯುವ ಕಾಂಗ್ರೆಸ್ನವರೇ, ಎನ್ ಎಸ್ ನವರೇ, ಮಹಿಳಾ ಕಾಂಗ್ರೆಸ್ನವರೇ, ಎಲ್ಲ ಘಟಕ ಏನೂ ಇಲ್ಲ ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ತೆಕ್ಕೊಳ್ತು. ನೆಹರೂರವರು ಎಷ್ಟೋ ಡ್ಯಾಮ್ಗಳು ಕಟ್ಟಿಸಿದ್ರು. ನೆಹರೂರವರು ಎಷ್ಟೋ ಎಜುಕೇಶನ್ ಇನ್ಸ್ಟಿಟ್ಯೂಷನ್, ಸ್ಕೂಲ್ಗಳು, ಕಾಲೇಜ್ಗಳು, ಫ್ಯಾಕ್ಟರಿಗಳು ಇವನ್ನೆಲ್ಲ ಕಟ್ಟಿದ್ರು. ಯಾಕೆ ಕಟ್ಟಿದ್ರು? ಯಾಕೆ ಕಟ್ಟಿದ್ರು ಅಂದ್ರೆ ಈ ಜನಕ್ಕೆ ಮತ್ತೆ ಈ ದೇಶ ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು, ಯಾರ ಮೇಲೆ ಅವಲಂಬಿತರಾಗ್ಬಾರ್ದು ಅಂತ ಹೇಳಿ ನೀರಾವರಿ ಯೋಜನೆಗಳು ತಂದ್ರು. ಇವೆಲ್ಲ ಇಷ್ಟು ಡ್ಯಾಮ್ಗಳು ನಮಗೆ ಕಾಣಿಸ್ತಾ ಇರೋದೆಲ್ಲ ನೆಹರು ಕಾಲದಲ್ಲಿ ಆಗಿರಂತವು. ಆಮೇಲೆ ಇಂದಿರಾ ಗಾಂಧಿ ಅವರು ಬಂದು ಈ ಬಡತನ ನಿರ್ಮೂಲನೆ ಮಾಡೋದಕ್ಕೆ, ಅವಾಗ ಬಡತನ ಎಷ್ಟಿತ್ತು ಅಂದ್ರೆ ಶೇಕಡ ಎಪ್ಪತ್ತೈದರಷ್ಟು ಜನಸಂಖ್ಯೆ ಬಿಲೋ ಪಾವರ್ಟಿ ಲೈನ್, ಅಂದ್ರೆ ಬಡತನ ರೇಖೆಗಿಂತ ಕೆಳಗಿದ್ರು. ಅಂತ ಸಂದರ್ಭದಲ್ಲಿ ಅಧಿಕಾರ ತೆಗೆದುಕೊಂಡ ಇಂದಿರಾ ಗಾಂಧಿ ಅವರು, ಆಮೇಲೆ ಬಂದಂತ ನರಸಿಂಹ ಅವರು, ನರಸಿಂಹರಾವ್ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಮನಮೋಹನ್ ಸಿಂಗ್ ಅವರು ಮನಮೋಹನ್ ಸಿಂಗ್ ಅವರು ಇವರೆಲ್ಲ ಮನಮೋಹನ್ ಸಿಂಗ್ ಅವರ ಅವಧಿ ಮುಗಿಯುವಷ್ಟರಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತೀವಿ, ಗ್ಯಾಸ್ ಬೆಲೆ ಕಡಿಮೆ ಮಾಡ್ತೀವಿ, ಪೆಟ್ರೋಲ್ ಬೆಲೆ ಕಡಿಮೆ ಮಾಡ್ತೀವಿ, ಡೀಸೆಲ್ ಬೆಲೆ ಕಡಿಮೆ ಮಾಡ್ತೀವಿ ಇಂತ ಏನೇನೋ ವಾಗ್ದಾನಗಳು ಕೊಟ್ರು. ಆದ್ರೆ ಎಲ್ಲಾ ಬೆಲೆಗಳು ಇನ್ಕ್ರೀಸ್ ಮಾಡ್ಬಿಟ್ರು. ಮುನ್ನೂರ ಐವತ್ತು ರೂಪಾಯಿ ಇದ್ದು ಗ್ಯಾಸ್ ಸಾವಿರ ರೂಪಾಯಿ ಆಯ್ತು, ಅರವತ್ತು ರೂಪಾಯಿ ಇದ್ದದ್ದು ಪೆಟ್ರೋಲ್ ನೂರ ಹತ್ತು ದಾಟ್ತು, ಐವತ್ತು ರೂಪಾಯಿ ಇದ್ದದ್ದು ಡೀಸೆಲ್ ಇವತ್ತು ತೊಂಬತ್ತು ತೊಂಬತ್ತೈದು ರೂಪಾಯಿ ಆಗಿದೆ. ಜನ ಹೆಂಗ್ ತಡ್ಕೊಳ್ತಾರೆ? ಈ ಹಿಂದೆ ಒಂದು ಹದಿನೈದು ವರ್ಷಗಳ ಹಿಂದೆ ಮನೆ ಯಜಮಾನ ಒಬ್ಬ ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡಿದ್ರೆ ಮನೆ ಮಂದಿ ಎಲ್ಲ ಕೂತು ಊಟ ಮಾಡುವಂತ ಒಂದು ಅವಕಾಶ ಇತ್ತು. ಆದ್ರೆ ಇವತ್ತು ಮನೆ ಮಂದಿ ಎಲ್ಲ ಸೇರಿ ಕೆಲಸ ಮಾಡಿದ್ರು ಕೂಡ ಹೊಟ್ಟೆ ಬಟ್ಟೆಗೆ ಸಾಲ್ತಾ ಇಲ್ಲ. ಇಂಥ ಪರಿಸ್ಥಿತಿ ಬಂದೊದಗಿದೆ. ಅದಕ್ಕೋಸ್ಕರ ಏನು ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಗ್ಯಾರಂಟಿ ಕಾರ್ಡ್ಗಳು ಕೊಟ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗ್ಯಾರಂಟಿ ಕಾರ್ಡ್ಗಳು ಕೊಟ್ರು. ಏನು ನಿಮಗೆ ಐದು ಗ್ಯಾರಂಟಿಗಳು ಕೊಟ್ರು. ಅದರಿಂದ ನಿಮ್ಗೆ ಸ್ವಲ್ಪ ಆದ್ರೂ ಸ್ವಲ್ಪ ಆದ್ರೂ ಸಮಾಧಾನ ಆಗುತ್ತೆ, ಸ್ವಲ್ಪ ದುಡ್ಡಾದ್ರೂ ಉಳಿಸ್ಕೋಬಹುದು ಅಂತ ಹೇಳಿ ಈ ಉನ್ನತವಾದ ಗ್ಯಾರಂಟಿಗಳನ್ನು ಕೊಟ್ರು. ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಲ್ಲಮ್ಮ ನಿಮ್ಗೆಲ್ಲ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಮೊನ್ನೆ ಒಬ್ಬ ಹುಡುಗ ಸೆಕೆಂಡ್ ಪಿ ಯು ಸಿ ಅಲ್ಲಿ ಫಸ್ಟ್ ರ್ಯಾಂಕ್ ತಗೊಂಡಿದ್ದಾನ ಹುಡುಗ. ಅವನು ಹೇಳ್ತಾನೆ, ನನಗೆ ತಂದೆ ಇಲ್ಲ, ನಮ್ ತಾಯಿ ನನಗೆ ಟ್ಯೂಷನ್ ಕಳ್ಸಕ್ ಆಗ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ ತಾಯಿಗೆ ಎರಡೆರಡು ಸಾವಿರ ರೂಪಾಯಿ ಕೊಡ್ತು, ಅದನ್ನ ಟ್ಯೂಷನ್ ಫೀಸ್ ಅಂತ ಕಟ್ಟಿ ಇವತ್ತು ಓದಿ ನಾನು second P U C first rank ತಗೊಂಡಿದ್ದೀನಿ ಅಂತ ಹೇಳ್ತಾನೆ ಹುಡುಗ.
ಎಷ್ಟೋ ತಾಯಂದ್ರು ಎಷ್ಟೋ ವರ್ಷಗಳ ಕನಸು ಫ್ರಿಡ್ಜ್ಗಳು ತಗೊಂಡಿದ್ದಾರೆ, ಟಿವಿಗಳು ತಗೊಂಡಿದ್ದಾರೆ. ಇವೆಲ್ಲ ಈ ಗೃಹಲಕ್ಷ್ಮಿಯಲ್ಲಿ ಎರಡ್ ಸಾವಿರ ರೂಪಾಯಿ ಕೊಟ್ಟಂತ ಏನು ಈ ಸ್ಕೀಮ್ ಇಂದ ಸಾಧ್ಯ ಆಯಿತು. ಮತ್ತೆ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು, ಕೆಲಸಕ್ಕೆ ಹೋದವರು, ವಿದ್ಯಾರ್ಥಿನಿಯರು ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾದ್ರೂ ಹೋಗಬಹುದು, ಉಚಿತವಾಗಿ ಪ್ರಯಾಣ ಮಾಡಬಹುದು. ದೇವಸ್ಥಾನಗಳಿಗೆ ಹೋಗ್ತೀರಾ ಅಥವಾ ತಾಯಿ ಮನೆಗೆ ಹೋಗ್ತೀರಾ, ಮಗಳ ಮನೆಗೆ ಹೋಗ್ತೀರಾ, ಮಗನ ಮನೆಗೆ ಹೋಗ್ತೀರಾ, ನಿಮಗೆ ಫ್ರೀ ಬಸ್ ಸರ್ಕಾರ ಕೊಡ್ತು. ಅದರಿಂದ ಬಾಡು ಒಂದು ಸುಮಾರು ಒಂದು ಕೋಟಿ ಎಂಬತ್ತೇಳು ಲಕ್ಷ ಮಹಿಳೆಯರು ಇವತ್ತು ಅದರ ಪ್ರಯೋಜನ ಪಡ್ಕೊಂಡಿದ್ದಾರೆ. ಇವ್ರಿಗೆ ಬರೀ ಮಹಿಳೆಯರಿಗೆ ಮಾಡ್ತಾ ಇದಾರಲ್ಲ, ನಮಗೇನು ಇಲ್ವಾ ಅಂತ ನೀವು ಪ್ರಶ್ನೆ ಮಾಡಬಹುದು. ನಿಮಗೆ ಕರೆಂಟ್ ಫ್ರೀ ಕೊಡ್ತು ಇನ್ನೂರು ಯೂನಿಟ್ ಕೆಳಗೆ, ಅಂದ್ರೆ ನೀವು ಸುಮಾರು ಐನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿವರೆಗೆ ಏನ್ ಕರೆಂಟ್ ಫೀಸ್ ಕಟ್ತಾ ಇದ್ರು ನೀವೆಲ್ಲ, ನಿಮಗೆ ಅದು ಕೂಡ ಉಚಿತ ಮಾಡಿದೆ ಸರ್ಕಾರ. ನಿಮ್ಮ ಮಕ್ಕಳಿಗೆ ಏನ್ ಡಿಗ್ರಿ ತಗೊಂಡಿರ್ತಾರೆ, ಅವ್ರ ಕೆಲಸ ಇರೋದಿಲ್ಲ, ಕೆಲಸ ಹುಡ್ಕೋಕೆ ಅವ್ರು ದೂರ ದೂರ ಹೋಗ್ಬೇಕು, ಬಸ್ ಚಾರ್ಜ್ ಇರಲ್ಲ ಅಥವಾ ಪೆಟ್ರೋಲ್ ದುಡ್ಡು ಇರಲ್ಲ. ಅಂತ ಸಂದರ್ಭದಲ್ಲಿ ಅವ್ರಿಗೆ ಸಹಾಯ ಆಗ್ಲಿ ಅಂತ ಹೇಳಿ ಮೂರ್ ಸಾವಿರ ರೂಪಾಯಿ ಮಾಸಕ್ಕೆ ಡೈರೆಕ್ಟ್ ಆಗಿ ಸಿದ್ದರಾಮಯ್ಯ ಸರ್ಕಾರ ಡಿ ಕೆ ಶಿವಕುಮಾರ್ ಅವರ ಅಕೌಂಟ್ಗಳಿಗೆ ಹಾಕ್ತಾರೆ. ಬಂಧುಗಳೇ, ಇನ್ನು ಹತ್ತು ಕೆಜಿ ರೈಸ್ ಇದು ಮುಂದುವರೆದ ಭಾಗವಾಗಿ ಇನ್ನು ಮೇಲೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಇಪ್ಪತ್ತೈದು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಪ್ರಮುಖವಾಗಿ ಅದರಲ್ಲಿ ಏನು ಅಂತಂದ್ರೆ, ಏನು ಗೃಹಲಕ್ಷ್ಮಿ ಅಂತ ನಾವು ರಾಜ್ಯದಲ್ಲಿ ಕೊಡ್ತಾ ಇದೀವಿ, ಅದನ್ನ ಮಹಾಲಕ್ಷ್ಮಿ ಅಂತ ನಾವು ಕೇಂದ್ರ ಸರ್ಕಾರದಿಂದ ಕೊಡ್ತೀವಿ. ಅದು ತಿಂಗಳಿಗೆ ಎಂಟು ಸಾವಿರದ ಐನೂರು ರೂಪಾಯಿ ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮಹಿಳೆಯರಿಗೆ ಸಿಗತ್ತೆ. ರೈತರ ಸಂಕಷ್ಟದಲ್ಲಿದ್ದಾರೆ, ಸಾಲ ಮಾಡ್ಕೊಂಡು ಏನು ಬ್ಯಾಂಕ್ಗಳಿಗೆ ಹೋದ್ರೆ ನೀನು ಹಳೆ ಸಾಲ ತಗೊಂಡಿದ್ಯಾ, ನಿನ್ಗೆ ಹೊಸ ಸಾಲ ನೀನ್ ತೀರ್ಸಿಲ್ಲ, ಅದಕ್ಕೆ ಹೊಸ ಸಾಲ ಕೊಡಲ್ಲ ಅಂತ ಹೇಳಿ ಬ್ಯಾಂಕ್ಗಳಲ್ಲಿ ನಿಮಗೆ ವಾಪಸ್ ಕಳಿಸ್ತಾ ಇರ್ತಾರೆ. ಅಂತ ಬ್ಯಾಂಕ್ಗಳಲ್ಲಿ ಸಹ ರೈತರು ಮಾಡಿರುವಂತ ಸಾಲ ಸಂಪೂರ್ಣವಾಗಿ ಮನ್ನಾ ಮಾಡ್ತೀವಿ ಅಂತ ಹೇಳಿ ನೀವತ್ತು ಒಂದು ಗ್ಯಾರಂಟಿ ಕೊಟ್ಟಿದ್ದೀವಿ. ಕರೋನಾ ಸಂದರ್ಭದಲ್ಲಿ ಎಷ್ಟೋ ಜನ ಚಿಕಿತ್ಸೆ ಸಿಗದೆ ತೀರೋದ್ರು, ಎಷ್ಟೋ ಜನ ಚಿಕಿತ್ಸೆಗೆ ತಮ್ಮ ಏನು ಕುಟುಂಬದವರು ಉಳಿಸ್ಕೊಳ್ಳೋದಕ್ಕೋಸ್ಕರ ಹಾಸ್ಪಿಟಲ್ ಸೇರಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಇವತ್ತು ಮನೆ ಮಠ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಮೆಲ್ಲ ಸಂದರ್ಭ ಬಂದಿದೆ. ಆದ್ರಿಂದ ಪ್ರತಿಯೊಂದು ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಮೆಡಿಕಲ್ ಇನ್ಶೂರೆನ್ಸ್ ಕೊಡ್ತೀವಿ ಅಂತ ಹೇಳಿ ಒಂದು ಗ್ಯಾರಂಟಿ ಕೊಟ್ಟಿದ್ದಾರೆ. ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಸ್ಕೀಮ್ ಏನು ಏನಂತಾರೆ, ನರೇಗಾ ನರೇಗಾ ಅಲ್ಲಿ ನೀವೇನು ನಮಗೆ ನೂರ ಐವತ್ತು ರೂಪಾಯಿ ಕೇಂದ್ರ ಸರ್ಕಾರದಿಂದ, ನೂರ ಐವತ್ತು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ರಾಜ್ಯ ಸರ್ಕಾರದಿಂದ ಸಿಗ್ತಾ ಇತ್ತು ನಮಗೆ ಒಂದು ದಿನದ ಕೂಲಿ. ಅದನ್ನ ನಾನೂರು ರೂಪಾಯಿಗೆ ಏರಿಸುವಂತ ಕೆಲಸ ಇವಾಗ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ.
ಬಂಧುಗಳೇ, ನೀವ್ ಅನ್ಕೋಬಹುದು ಏನಪ್ಪಾ ಇವರೆಲ್ಲ ನಿಜವಾಗ್ಲೂ ಮಾಡ್ತಾರಾ, ಇಷ್ಟೆಲ್ಲ ಘೋಷಣೆ ಮಾಡ್ತಾ ಇದಾರ ಅಂದ್ರೆ ಇದು ಸಾಧ್ಯ. ನೀವ್ ಈಗಾಗ್ಲೇ ನೋಡಿದ್ದೀರಾ, ಏನು ನಾವು ಗ್ಯಾರಂಟಿಗಳ ಘೋಷಣೆ ಮಾಡಿದಾಗ ಬಿಜೆಪಿಯವರು ಜೆಡಿಎಸ್ ಅವರು ಸೇರ್ಕೊಂಡು ಇದು ಸುಳ್ಳು, ಇವ್ರೇನು ಕೊಡಲ್ಲ ಅಂತ ಹೇಳಿದ್ರು. ಆದ್ರೆ ಬಂದ ಹತ್ತೇ ತಿಂಗಳಲ್ಲಿ ನಿಮ್ಗೆ ಎಲ್ಲಾ ಗ್ಯಾರಂಟಿಗಳು ಜಾರಿ ಮಾಡ್ಬಿಟ್ರು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ. ಇವಾಗ ಏನಂತಾರೆ, ಜನಗಳನ್ನ ಸೋಂಬೇರಿ ಮಾಡ್ತಾ ಇದೀವಿ ಅಂತಾರೆ. ಕುಮಾರಸ್ವಾಮಿ ಏನಂದ್ರು, ಹೆಣ್ಣು ಮಕ್ಕಳು ಈ ಎರಡೆರಡು ಸಾವಿರ ರೂಪಾಯಿ ತಗೊಂಡು ದಾರಿ ತಪ್ತಾ ಇದ್ದಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಎಷ್ಟು ತಪ್ಪು, ಹೆಣ್ಣು ಮಕ್ಕಳ ಬಗ್ಗೆ ಅವ್ರಿಗೆ ಯಾವುದೇ ಗೌರವ ಇಲ್ಲ, ಇಂಥ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾರೆ. ಮರುದಿನ ಬಂದು ಅದಕ್ಕೆ ಕ್ಷಮಾಪಣೆ ಕೇಳ್ತಾರೆ. ಈ ತರ ಪರಿಸ್ಥಿತಿಯಲ್ಲಿ ನಮಗೆ ಕಾಂಗ್ರೆಸ್ ಯಾವತ್ತು ನುಡಿದಂತೆ ನಡೆಯುತ್ತೆ ಅಂತ ಹೇಳಿ ನಿಮಗೆ ಈಗಾಗ್ಲೇ ಏನು ಹೇಳಿದರೆ, ಕೇಂದ್ರ ಸರ್ಕಾರದಲ್ಲೂ ಕೂಡ ನಾವು ಅಧಿಕಾರಕ್ಕೆ ಬಂದ್ರೆ ನುಡಿದಂತೆ ನಡೀತೀವಿ. ಏನು ಗ್ಯಾರಂಟಿಗಳು ನಾವು ಹೇಳಿದ್ವಿ ಅದಷ್ಟು ಗ್ಯಾರಂಟಿಗಳು ನಿಮಗೆ ಸೇರೆ ಸೇರುತ್ತೆ ಅಂತ ಹೇಳಿ ನಾನು ಇಲ್ಲಿ ಪ್ರಮಾಣ ಮಾಡ್ತೀನಿ.